ಕೊಪ್ಪಳ ನಗರದ ವೀರಮಹೇಶ್ವರ ಮಂಗಲ ಭವನದಲ್ಲಿ ಕೊಪ್ಪಳ ತಾಲೂಕಾ ವೀರಶೈವ ಮಹಾಸಭಾದ ಮಹಿಳಾ ಯುವ ಘಟಕದ ಪದಗ್ರಹಣ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮವು ಗೌರವಾಧ್ಯಕ್ಷರು ಶ್ರೀ ಮೈನಳ್ಳಿ ಸಿದ್ದೇಶ್ವರ ಶಿವಾಚಾರ್ಯರ ಅಮೃತ ಹಸ್ತದಿಂದ ಅಖಿಲ ಭಾರತ ವೀರಶೈವ ಮಹಾಸಭಾದ ರಾಜ್ಯ ಉಪಾಧ್ಯಕ್ಷ ಶ್ರೀನಿವಾಸ್ ರೆಡ್ಡಿ ಹೊಸಪೇಟೆ, ಜಿಲ್ಲಾ ಕಾರ್ಯದರ್ಶಿ ಶಿವಪುತ್ರಪ್ಪ ಕಾಡಪ್ಪನವರು, ಅಖಿಲ ಭಾರತ ವೀರಶೈವ ಮಹಾಸಭಾದ ತಾಲೂಕಾ ಅಧ್ಯಕ್ಷ ನಾಗಭೂಷಣ್ ಸಾಲಿಮಠ ಇವರ ಸಮ್ಮುಖದಲ್ಲಿ ಪದಗ್ರಹಣ ಕಾರ್ಯಕ್ರಮ ಜರುಗಿತು. ತಾಲೂಕಾ ವೀರಶೈವ ಮಹಾಸಭಾದ ಯುವ ಘಟಕದ ಅಧ್ಯಕ್ಷರಾಗಿ ವೀರೇಶ್ ಸಜ್ಜನ್, ಉಪಾಧ್ಯಕ್ಷರಾಗಿ ಬಸವರಾಜ್ ಗವಿ ಕುಂಬಾರ್, ತಾಲೂಕಾ ಮಹಿಳಾ ಘಟಕದ ಅಧ್ಯಕ್ಷರಾಗಿ ವಿಜಯಲಕ್ಷ್ಮಿ ಸಂಕರೆಡ್ಡಿ, ಉಪಾಧ್ಯಕ್ಷರಾಗಿ ಉಮಾ ಗುರುನಾಥ್ ಮಡಿವಾಳ, ಲಲಿತಾ ಸಾಲಿಮಠ ಅಧಿಕಾರ ಸ್ವೀಕರಿಸಿದರು. ಈ ಸಂದರ್ಭದಲ್ಲಿ ಹಿರಿಯರಾದ ರುದ್ರಮುನಿ ಗಾಳಿ, ವೈಜನಾಥ್ ದಿವಟರ್, ರಾಜು ಶೆಟ್ಟರ್, ಮಲ್ಲಿಕಾರ್ಜುನ್ ಶಿಳ್ಳಿನ್, ಎಸ್ಜಿ ಹೊಸ್ಮನಿ, ನೀಲಕಂಠಯ್ಯ ಹಿರೇಮಠ, ಬಾಲಚಂದ್ರಯ್ಯನವರು, ಕಲ್ಲಯ್ಯ ಕಲ್ಯಾಣಗೌಡ್ರು, ಗವಿಸಿದ್ದಯ್ಯ ಲಿಂಗಬಸಯ್ಯನಮಠ, ಬಸಯ್ಯ ಮಿಟ್ಟಿಕೇರಿ, ವೀರಯ್ಯ ಬೊಮ್ನಾಳ್, ಭರಮರೆಡ್ಡಿ, ಸಿದ್ದಲಿಂಗಯ್ಯ ಹಿರೇಮಠ, ಶರಣಯ್ಯ ಜುಕ್ತಿಮಠ, ರುದ್ರಪ್ಪ ಎಸ್, ಶಾಂತವೀರಯ್ಯ ಬಿಸ್ರಳ್ಳಿ, ಲಲಿತಾ ಅಗಡಿ, ಸರ್ವಮಂಗಳ, ಪೂಜಾ ಸಾಲಿಮಠ, ಶರಣಮ್ಮ ಪಾಟೀಲ್, ಶಾಂತಕ್ಕ ಹಿರೇಮಠ, ಕೀರ್ತಿ ಪಾಟೀಲ್, ಶಾಂತಕ್ಕ ಕಲ್ಮಠ್, ಲಲಿತಾ ಸಾಲಿಮಠ, ಜಯಶ್ರೀ ಸುನ್ಕದ್, ಪಿಪಿ ಹಿರೇಮಠ, ಚೇತನ್ ಕುಮಾರ್, ಜಗದೀಶ್ ನಿರ್ಲ್ಗಿ, ಬಸಯ್ಯ ಅಲ್ಲಾನಗರ್ ಮುಂತಾದವರು ಪಾಲ್ಗೊಂಡು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.